ದೇಶ ರಕ್ಷಣೆಗೆ ಬಿಜೆಪಿಯನ್ನ ಬೆಂಬಲಿಸಿ ವಿಜಯೇಂದ್ರ ಹೇಳಿಕೆ. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಜಗತ್ತಿನಲ್ಲಿ ಐದನೇ ಶಕ್ತಿಯಾಗಿ ಆರ್ಥಿಕವಾಗಿ ಅಭಿವೃದ್ಧಿಯಾಗಿರುವ ದೇಶ ಭಾರತ ದೇಶವಾಗಿದೆ. ನರೇಂದ್ರ ಮೋದಿಯವರು ನೇತೃತ್ವದ ಸರ್ಕಾರದಿಂದ ಇದೆಲ್ಲವೂ ಸಾಧ್ಯವಾಗಿದೆ. ಎರಡು ಪಕ್ಷಗಳ ನಡುವೆ, ಜಾತಿಗಳ ನಡುವೆ ಚುನಾವಣೆ ನಡೆಯುತ್ತಿಲ್ಲ. ದೇಶದ ಸುಭದ್ರತೆಗಾಗಿ ಚುನಾವಣೆ ನಡೆಯುತ್ತಿದೆ. ದೇಶ ರಕ್ಷಣೆಗೆ ಬಿಜೆಪಿನ ಬೆಂಬಲಿಸಬೇಕೆಂದು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರು ಹೇಳಿದರು. ಅವರು ಇಂದು ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಏರ್ಪಡಿಸಿದ್ದ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಕೋಟ ಶ್ರೀನಿವಾಸ್ ಪೂಜಾರಿ ಪರ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದರು. ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ ಎಸ್ಸಿ ಎಸ್ಟಿ ರವರಿಗೆ ಮೀಸಲಿಟ್ಟಿರುವ ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣವನ್ನ ಬೇರೆ ಯೋಜನೆಗೆ ವರ್ಗಾವಣೆ ಮಾಡಿ ದಲಿತರಿಗೆ ವಂಚನೆ ಮಾಡಿದ್ದಾರೆ. ರೈತರಿಗೆ ಟಿಸಿ ಅಳವಡಿಸಲು ಸುಲಿಗೆಯನ್ನ ದರೋಡೆಯನ್ನ ಮಾಡ್ತಿದ್ದಾರೆ. ರೈತ ಪರ, ದಲಿತ ಪರ ಮೊಸಳೆ ಕಣ್ಣೀರನ್ನ ಹಾಕ್ತಿದ್ದಾರೆ. ಭ್ರಷ್ಟಾಚಾರ ಆಡಳಿತ ಕಾಂಗ್ರೆಸ್ ನೀಡ್ತಾ ಇದೆ ಎಂದು ಆರೋಪಿಸಿದರು. ಮಾಜಿ ಸಚಿವರಾದ ಸಿಟಿ ರವಿರವರು ಮಾತನಾಡಿ, ಈ ಭಾಗದ ಜನರಿಗೆ ಸಹಕಾರವಾಗಲೆಂದು ಸಾವಿರದ ಎರಡು ನೂರ ಎಂಬತ್ತೊಂದು ಕೋಟಿ ರು ಮಂಜೂರು ಮಾಡಿಸಿ ಶಾಶ್ವತ ನೀರಿನ ಯೋಜನೆ ಜಾರಿಗೆ ತಂದೆವು. ಸಾವಿರದ ನಾಲ್ಕು ನೂರು ಕೋಟಿ ಹಣದಿಂದ ಜಲಜೀವನ್ ಮಿಷನ್ ಯೋಜನೆ ಜಾರಿಗೆ ತಂದೆವು. ನಾವು ರಾಜಕಾರಣ ಮಾಡುವುದು ಹಿಂದುತ್ವಕ್ಕಾಗಿ, ಜಾತಿ ರಾಜಕಾರಣ ಮಾಡಿಲ್ಲ. ಅಭಿವೃದ್ಧಿಗಾಗಿ, ಹಿಂದುತ್ವಕ್ಕಾಗಿ ಕೆಲಸ ಮಾಡಿದ್ದೇವೆ. ದೇಶ ಉಳಿಯಬೇಕಾದರೆ ಬಿಜೆಪಿಗೆ ಓಟ್ ಹಾಕಿ ಈ ಚುನಾವಣೆ ದೇಶ ಉಳಿಸುವ ಚುನಾವಣೆಯಾಗಲಿ. ತರೀಕೆರೆಯ ರಾಷ್ಟ್ರೀಯ ಹೆದ್ದಾರಿಗೆ ಪೂರಕವಾಗಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳಿದ್ರು. ಅಭ್ಯರ್ಥಿ ಕೋಟ ಶ್ರೀನಿವಾಸ್ ಪೂಜಾರಿ ಮಾತನಾಡಿ, ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಚುನಾವಣೆ ತುಂಬಾ ಮಹತ್ವವನ್ನ ಪಡೆದಿದೆ. ಸಮರ್ಥ ಸುಭದ್ರ ಭಾರತದ ಗೌರವವನ್ನ ಪ್ರಪಂಚದಲ್ಲಿ ಹೆಚ್ಚಿಸಿದವರು ನರೇಂದ್ರ ಮೋದಿರವರು. ಭಾರತದ ಆರ್ಥಿಕ ಪರಿಸ್ಥಿತಿ ಸದೃಢವಾಗಬೇಕಾದ್ರೆ ಬಿಜೆಪಿಯ ಕೈ ಬಲಪಡಿಸಬೇಕು. ಕಾಂಗ್ರೆಸ್ನವರು ಚಿನ್ನವನ್ನ ಅಡವಿಟ್ಟವರು, ಆದರೆ ಇಂದು ಎಪ್ಪತ್ತು ರಾಷ್ಟ್ರಗಳಿಗೆ ಭಾರತದಿಂದ ಚಿನ್ನವನ್ನ ಸರಬರಾಜು ಮಾಡ್ತಿದ್ದೇವೆ. ಅದು ಮೋದಿ ಸರ್ಕಾರದ ಸಾಧನೆಯಾಗಿದೆ. ಅನ್ನ ಯೋಜನೆಗೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇಪ್ಪತ್ತೇಳು ಲಕ್ಷ ಕ್ವಿಂಟಲ್ ಅಕ್ಕಿ ಪ್ರತಿ ತಿಂಗಳು ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಉಚಿತವಾಗಿ ನೀಡ್ತಿರ್ತೇವೆ. ಆದರೆ ಕಾಂಗ್ರೆಸ್ ಸರ್ಕಾರ, ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಅನ್ನಭಾಗ್ಯ ಯೋಜನೆಗೆ ಸಹಕಾರ ನೀಡಿಲ್ಲ ಎಂದು ಸುಳ್ಳನ್ನ ಹೇಳ್ತಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನ ಮಂದಿರ ಕ್ಷೇತ್ರವನ್ನಾಗಿ ಮಾಡ್ತೇವೆ, ನನ್ನನ್ನ ಗೆಲ್ಲಿಸಿರಿ, ಮೋದಿಗೆ ಬೆಂಬಲಿಸಿರಿ ಎಂದು ಮತದಾರರಲ್ಲಿ ಮನವಿಯನ್ನ ಮಾಡಿದ್ರು. Pradeep H N K S T four news bureau, Tarikere.
ಚುನಾವಣೆ ಈ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಚುನಾವಣೆ. ಈ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಚುನಾವಣೆಯನ್ನ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು, ಮುಖಂಡರು ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾನು ಇವತ್ತು ಪ್ರಚಾರಕ್ಕೋಸ್ಕರ ಬಂದಿರತಕ್ಕಂಥದ್ದು. ಆತ್ಮೀಯರೇ, ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿ ಆಗುವ ಮುನ್ನ ಏನು ಯು ಪಿ ಎ ಸರ್ಕಾರ ಇತ್ತು, ಮನಮೋಹನ್ ಸಿಂಗ್ ದೇಶದ ಪ್ರಧಾನಮಂತ್ರಿ ಇದ್ರು. ಮನಮೋಹನ್ ಸಿಂಗ್ ಅವರ ಯು ಪಿ ಎ ಸರ್ಕಾರದ ಹತ್ತು ವರ್ಷಗಳ ಅಧಿಕಾರನ ಮುಗಿಸಿದಂತ ಸಂದರ್ಭದಲ್ಲಿ ಆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶದ ಯುವಕರು ವಿಶೇಷವಾಗಿ ಮಾತನಾಡ್ತಾ ಇದ್ರು. ಏನ್ ಮಾತನಾಡ್ತಿದ್ರು ದೇಶದ ಜನತೆ ಮತ್ತು ಯುವಕರು? ಭಾರತದಲ್ಲಿ ಭಾರತಕ್ಕೆ ಭವಿಷ್ಯ ಇಲ್ಲ, ಭಾರತಕ್ಕೆ ಭವಿಷ್ಯ ಇಲ್ಲ, ಭಾರತದಲ್ಲಿ ಅಭಿವೃದ್ಧಿಯನ್ನ ಕಾಣೋದಕ್ಕೆ ಸಾಧ್ಯ ಇಲ್ಲ, ಭಾರತದಲ್ಲಿ ಒಂದು ಭ್ರಷ್ಟಾಚಾರ ರಹಿತ ಆಡಳಿತ ನೋಡೋದಕ್ಕೆ ಸಾಧ್ಯ ಇಲ್ಲ. ಯುವಕರು, ವಿಶೇಷವಾಗಿ ಯುವ ಜನತೆ ತಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತೇಳಿ.
ಹೌದು ಅಂದ್ರೆ ಕೈ ಎತ್ರಿ. ಕ್ವಾರ್ಟರ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಒಂದು ಮನೆಯಲ್ಲಿ ಒಂದು ಒಬ್ಬ ಒಂದೇ ಕ್ವಾರ್ಟರ್ ಕುಡಿತಾನೆ ಅಂತಂದ್ರೆ ತಿಂಗಳಿಗೆ ಒಂದೂವರೆ ಸಾವಿರ ಬಂತು. ಎರಡು ಕ್ವಾರ್ಟರ್ ಕುಡಿದ್ರೆ ಮೂರ್ ಸಾವಿರ. ಎರಡು ಜನ ಕುಡಿಯೋರಿದ್ರೆ ನೆಂಟರು ಬಂದ್ರು ಅಂತ ತಗೊಬಂದ್ರೆ ಹೇಳ್ತಾಯಿ, ನಿಮ್ಮ ಯಜಮಾನ್ರ ಜೋಬಿ ಕತ್ರಿ ಹಾಕಿ ನಿಮಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂದ್ರೆ ಯಾರಪ್ಪನ ಮನೆದ್ ಕೊಟ್ರು? ಅಷ್ಟು ಮಾತ್ರ ಅಲ್ಲ, ಈಗ ಅಕ್ಕಿ ಹೇಳಿದ್ರು ಅಕ್ಕಿ ಹೇಳಿದ್ರು ನರೇಂದ್ರ ಮೋದಿ ಅವರು ಕೊಡ್ತಿರುವಂತ ಐದು ಕೆಜಿ ಅಕ್ಕಿಯಲ್ಲೇ ಕಡಿತ ಮಾಡ್ತಿದ್ದಾರೆ ಹೊರತು ಒಂದೇ ಒಂದು ಕಾಳು ಇವ್ರಿಗೆ ಒಂದು ಒಂದು ಕಾಳು ಅಕ್ಕಿ ಇವ್ರು ಕೊಟ್ಟಿಲ್ಲ. ಅಕ್ಕಿ ಯಾರು ಕೊಡ್ತಿರೋದು? ಯಾರು ಕೊಡ್ತಿರೋದು ಅಕ್ಕಿ? ಮೋದಿ ಕೊಡ್ತಿರೋ ಅಕ್ಕಿ. ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ ಹೇಳ್ತಾರಲ್ಲ, ಇವ್ರಿಗೆ ಏನ್ ಹೇಳ್ಬೇಕು? ನನಗೆ ಸುಳ್ಳು ನಮ್ಮಲ್ಲಿಲ್ಲವಯ್ಯ.